ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಮಿತ್ ಆರ್ ಆನಂದಪುರ. ನಾನು ಇಲ್ಲಿನ ಆನಂದಪುರ ಪತ್ರಕರ್ತರು ಎಚ್ಚರಿಕೆ ಪತ್ರಿಕೆ ಎಂಬ ಪತ್ರಿಕೆಯಲ್ಲಿ ನಾನು ವರದಿಗಾರನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನಾನು ಇತ್ತೀಚಿನ ದಿನಗಳಲ್ಲಿ ಮಹಾಂತಿನ ಮಠ ಚಂಪಕ ಸರಸಿನಲ್ಲಿ ನಡೆದಂತಹ ದಸರಾ ಕವಿಗೋಷ್ಠಿಯಲ್ಲಿ ಒಂದು ಕವನವನ್ನು ಸಹ ವಾಚನ ಮಾಡಿದ್ದೆ. ನನಗೆ ಕವನ ವಾಚನ ಮಾಡುವುದು ನನ್ನ ಹವ್ಯಾಸ ಹಾಗೂ ನನಗೆ ಒಂಥರ ಕವನವನ್ನು ವಾಚಿಸುವುದು ಒಂಥರ ಹುಚ್ಚು. ಅಂದರೆ ಕವನವನ್ನು ಬರೆಯುವುದಾಗಲಿ ಮತ್ತು ಹಾಗೆ ಲೇಖನಗಳನ್ನು ಬರೆಯುವುದಾಗಲಿ ನನಗೆ ಒಂಥರ ಹುಚ್ಚಿದ್ದಾಗೆ. ಅದೇ ರೀತಿ ನಾನು ಅದ್ಭುತವಾಗಿ ಒಂದು ಕವನ ಅಂದರೆ ಕವಿ ವಾಚನದಲ್ಲಿ ವಾಚಿಸಿದ ಒಂದು ಕವನದ ಹೆಸರು ಕುಬೇರ. ಕುಬೇರ ಅಂದರೆ ಅವನಿಗೆ ಕುಬೇರ ಮೂಲ, ಅವನು ಕುಬೇರ ಅಂದರೆ ಹೆಸರಿನಲ್ಲೇ ಒಡೆಯನಾಗಿರ್ತಾನೆ, ಬದುಕಿನಲ್ಲಿ ಬಡವನಾಗಿರ್ತಾನೆ. ಬಡತನ ಎಷ್ಟು ಅವನಿಗೆ ಬಡತನ ಅವನು ಎಷ್ಟು ಕಾಡ್ತಾ ಇದೆ ಎಂಬುದನ್ನು ಈ ಕವನದಲ್ಲಿ ವ್ಯಕ್ತಪಡಿಸುತ್ತೇನೆ.
ನಿಧಾನದಲ್ಲಿ.
ಕವನದ ಶೀರ್ಷಿಕೆ ಕುಬೇರ ಬದುಕಿನಲ್ಲಿ ಬಡವನು ಎಂಬ ಶೀರ್ಷಿಕೆಯನ್ನು ಹೊಂದಿದೆ. ಈ ಕವನವನ್ನು ನೋಡ್ತಾ ಹೋದರೆ, ಕುಬೇರ ಹೆಸರಿನಲ್ಲಿ ಒಡೆಯನು, ಬದುಕಿನಲ್ಲಿ ಬಡವನು. ಕುಬೇರ ಹೆಸರಿನಲ್ಲಿ ಒಡೆಯನು, ಬದುಕಿನಲ್ಲಿ ಬಡವನು. ಅವನಿಗಿದ್ದದ್ದು ಒಂದೇ ಅಂಗಿ, ಅವನಿಗಿದ್ದದ್ದು ಒಂದೇ ಅಂಗಿ, ಅಲ್ಲಲ್ಲಿ ತ್ಯಾಪೆ ಬಿದ್ದ ಅಂಗಿ, ಅಲ್ಲಲ್ಲಿ ತ್ಯಾಪೆ ಬಿದ್ದ ಅಂಗಿ. ಹೊಲೆದರೂ ಕಾಣದು ಶರೀರದ ಭಂಗಿ, ಹೊಲೆದರೂ ಕಾಣದು ಶರೀರದ ಭಂಗಿ. ಹಬ್ಬಕ್ಕೂ ಅದೇ ಅಂಗಿ, ಕೆಲಸಕ್ಕೂ ಅದೇ ಅಂಗಿ, ಹಬ್ಬಕ್ಕೂ ಅದೇ ಅಂಗಿ, ಕೆಲಸಕ್ಕೂ ಅದೇ ಅಂಗಿ. ಅದ ಬಿಟ್ಟರೆ ಬೇರೆ ಯಾವುದು ಇರಲಿಲ್ಲ ಕುಬೇರನಿಗೆ ಅಂಗಿ, ಅದ ಬಿಟ್ಟರೆ ಬೇರೆ ಯಾವುದು ಇರಲಿಲ್ಲ ಕುಬೇರನಿಗೆ ಅಂಗಿ. ಕುಬೇರ ಹೆಸರಿನಲ್ಲಿ ಒಡೆಯನು, ಬದುಕಿನಲ್ಲಿ ಬಡವನು. ಮೂಟೆ ಹೊರಲು ಸಿದ್ಧನಿದ್ದನು, ಹೊಲಸ ತೆಗೆಯಲು ಸಿದ್ಧನಿದ್ದನು. ಮೂಟೆ ಹೊರಲು ಸಿದ್ಧನಿದ್ದನು, ಹೊಲಸ ತೆಗೆಯಲು ಸಿದ್ಧನಿದ್ದನು. ಕೆಲಸದಲ್ಲಿ ಎಂದೆಂದೂ ಬದ್ಧ, ಕೆಲಸದಲ್ಲಿ ಎಂದೆಂದೂ ಬದ್ಧ, ಮೋಸ ಮಾಡೇ ಗೊತ್ತಿಲ್ಲ ಕುಬೇರನಿಗೆ, ಮೋಸ ಮಾಡೇ ಗೊತ್ತಿಲ್ಲ. ಕ್ರೌರ್ಯದ ಹಾದಿಯೇ ತಿಳಿದಿಲ್ಲ, ಕ್ರೌರ್ಯದ ಹಾದಿಯೇ ತಿಳಿದಿಲ್ಲ. ಮೂಲೆಗೆ ಬಿದ್ದ ತಾಯಿ ಅವರ ಆರೈಕೆನೇ ಇವನ ಹಾದಿ. ಕುಬೇರನಿಗೆ ಮೂಲೆಗೆ ಬಿದ್ದ ತಾಯಿ ಅವರ ಆರೈಕೆನೇ ಇವನಿಗೆ ಹಾದಿ. ದುಡಿದದ್ದು ಔಷಧಕ್ಕೆ, ದುಡಿದದ್ದು ಔಷಧಕ್ಕೆ, ಉಳಿದದ್ದು ಹೊಟ್ಟೆಗೆ, ಉಳಿದದ್ದು ಹೊಟ್ಟೆಗೆ, ಮಿಕ್ಕದ್ದು ಹೊಸ ಅಂಗಿಗಾಗಿ, ಮಿಕ್ಕದ್ದು ಹೊಸ ಅಂಗಿಗಾಗಿ. ತಾಯಿಯ ಆರೋಗ್ಯದಲ್ಲಿ ಏರುಪೇರು ಕಂಡಿತು, ತಾಯಿಯ ಆರೋಗ್ಯದಲ್ಲಿ ಏರುಪೇರು ಕಂಡಿತು. ಹೊಸ ಅಂಗಿಗಾಗಿ ಅಲ್ಪ ಸ್ವಲ್ಪ ಕೂಡಿಟ್ಟ ಹಣ, ಹೊಸ ಅಂಗಿಗಾಗಿ ಅಲ್ಪ ಸ್ವಲ್ಪ ಕೂಡಿಟ್ಟ ಹಣ ಔಷಧಿಗೆಂದು ಖರ್ಚಾಯಿತು, ಔಷಧಿಗೆಂದು ಖರ್ಚಾಯಿತು. ಕುಬೇರ ಹೆಸರಿನಲ್ಲಿ ಒಡೆಯನು, ಬದುಕಿನಲ್ಲಿ ಬಡವನು. ಕುಬೇರನಿಗೆ ಅಂಗಿಯ ಕನಸು, ಕುಬೇರನ ಅಂಗಿಯ ಕನಸು ಎಂದಾಗುವುದು ನನಸು. ಬಡತನವೂ ಬಿಡುತ್ತಿಲ್ಲ, ಸಿರಿತನವೂ ಕೊಡುತ್ತಿಲ್ಲ, ಕುಬೇರ ಹೊಸ ಅಂಗಿ ತೊಡುತ್ತಿಲ್ಲ. ಬಡತನವೂ ಬಿಡುತ್ತಿಲ್ಲ ಕುಬೇರನಿಗೆ, ಸಿರಿತನವೂ ಕೊಡುತ್ತಿಲ್ಲ, ಕುಬೇರ ಹೊಸ ಅಂಗಿ ತೊಡುತ್ತಿಲ್ಲ. ಎಂದಾಗುವುದು ಕುಬೇರನ ಹೊಸ ಅಂಗಿಯ ಕನಸು, ಎಂದಾಗುವುದು ಕುಬೇರನಿಗೆ ಹೊಸ ಅಂಗಿಯ ಕನಸು. ಧನ್ಯವಾದಗಳು.
ಚೆನ್ನಾಗಿ ಬಂದಿದೆ.